ಬಕ್ರೀದ್ ಹಬ್ಬದ ಹಿನ್ನೆಲೆಯಲ್ಲಿ ಬಲಿಗೆ ಸಿದ್ಧವಾಗಿದ್ದ ನಲವತ್ತಕ್ಕೂ ಅಧಿಕ ಗೋವುಗಳು ಬಿಜೆಪಿ ಶಾಸಕ ಶರಣು ಸಲಗರ್ ರಕ್ಷಣೆ. ಬಸವಕಲ್ಯಾಣ ಪಟ್ಟಣದ ಮೆಹಬೂಬ್ ಗಲ್ಲಿಯಲ್ಲಿ ಗೋವುಗಳನ್ನು ಅಕ್ರಮವಾಗಿ ಇರಿಸಿದ್ದಾರೆ ಎಂಬ ಖಚಿತ ಮಾಹಿತಿ ಮೇರೆಗೆ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಅವರು ಶುಕ್ರವಾರ ಬೆಳಗ್ಗೆ ಶೆಡ್ ಮೇಲೆ ದಾಳಿ ಮಾಡಿದ್ದಾರೆ. ಶೆಡ್ನಲ್ಲಿದ್ದ ನಲವತ್ತಕ್ಕಿಂತ ಹೆಚ್ಚು ಹಸುಗಳ ರಕ್ಷಣೆ ಮಾಡಿರುವುದು ಈ ಚಿತ್ರದಲ್ಲಿ ತಾವು ಕಾಣಬಹುದು.
ವೆರಿಫೈ ಮಾಡಿ ಸರ್, ಅದು ವೆರಿಫೈ ಮಾಡ್ತೀವಿ ಸರ್.
ಅವನ ಜನ್ಮಕ್ಕೆ ಒಯ್ದು ಬೆಂಕಿ ಹಾಕ.
ನಾ ಈ ಸರ್ ಸರ್ ದಯಮಾಡಿ ಸರ್, ಎಲ್ಲ
ನನಗೇನಿಲ್ಲ, ನಂಗೆ ರಿಲೀಸ್ ಮಾಡ್ತೀನಿ, ನಾ ಹೋಗ್ತೀನಿ, ನಂಗೆ ಇವ್ರು ರಿಲೀಸ್ ಮಾಡ್ತೀನಿ.
ಸರ್ ವೆರಿಫೈ ಡಾಕ್ಟರ್ ಅದೇ ಸರ್, ಯಾರು ದನ ಏನದು ವೆರಿಫೈ ಮಾಡಿ ಎಲ್ಲ ಮಾಡಿ ಸರ್, ಎಲ್ಲ ಮಾಡ್ತೀವಿ ಸರ್.
ಇದ್ರದ್ದು ಇದ್ರದ್ದೆಲ್ಲ ವಿಡಿಯೋ ಮಾಡ್ಕೊರಪ್ಪ, ನಮಗೆ ತೋರ್ಸ್ಬೇಕಲ್ಲ ಇವೆಲ್ಲ. ಪೂರ ಒಂದೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊಳ್ಳಿ, ಎಲ್ಲ ಫೇಸ್ ವಿಡಿಯೋನು ಮಾಡ್ಕೊಳ್ಳಿ, ಫೋಟೋ ಮಾಡ್ಕೊಳ್ಳಿ. ನಮಗೆ ಇವ್ ತೋರ್ಸ್ಬೇಕಲ್ಲ ರಿಲೀಸ್ ಮಾಡಿದ್ದು. ಇದು ये भूल जाओ, बसव कल्याण में नहीं चलेगा ये। अगर ये चलता है तो मैं मरने के बाद ये भूल जाओ सभी. ಇದು ನಡೀಲಕ್ ಬಿಡಲ್ಲ ನಾವು. ತೆರಗಿಟ್ಕೊಳ್ಳಿ, ನಿಮ್ಗೆ ಎಷ್ಟು ಮಂದಿ ಬರ್ತಾರೆ ಬರ್ಲಿ. ಎಲ್ಲ ಎಲ್ಲ ಪ್ರತಿಯೊಂದು ಕರಿ ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ, ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ. ಇಂತಿಂತ ಒಳ್ಳೆ ಆಕಳ ಕರ್ಗೊಳ್ರಿ.
ನೀವು ಅದು ಬಲ್ಲಿ ಬರ್ರಿ, ಬಲ್ಲಿ ನೀವು ಸುಮ್ ಸುಮ್.
ಪ್ರತಿಯೊಂದು ಇಂಡಿವಿಜುವಲ್ ಫೋಟೋ ಮಾಡ್ಕೊರಿ, ವಿಡಿಯೋ ಮಾಡ್ಕೊರಿ.
ಎಷ್ಟು ಸುಮಾರು.
ಅಂಬರೀಷ, ಅಂಬರೀಷ್, ಇದು ನೋಡ್ರಿ, ಇದು ಕಡಿಬೇಕೇನ್ರಿ? ಇದು ಇದು ಕಡಿಲಾಕ್ ಬಿಡ್ಬೇಕೇನ್ರಿ ನಾವು? ಇದು ಕಡಿಲಾಕ್ ಬಿಡ್ಬೇಕೇನ್ರಿ ಇವಕ್ ನಾವು? ಕರ್ಸ್ರಿ ಆ ವಿಜಯ ಸಿಂಗ್ ತಾಕತ್ತಿದ್ರೆ ಬಂದ್ರಿ ಅವ ಇಲ್ಲಿ. ಅವ್ನ್ ತಾಕತ್ತಿದ್ರೆ ಬಂದ್ರಿ ಇಲ್ಲಿ ಮಾತಾಡ್ರಿ ಬಂದು. ಇದು ಕಡಿಬೇಕೇನ್ರಿ? ಎಕ್ಸಿಬಿಷನ್ ದಾಗ ನಿಂದ್ರಸಂತ ಇದು ಹೊರಿ. ಈ ಹೊರಿ ನೋಡ್ರಿ, ಎಕ್ಸಿಬಿಷನ್ ದಾಗ ನಿಂದ್ರಸಪ್ಲೆ ಒಯ್ದು ಎಲ್ಲರೇ ನೋಡ್ರಿ. ಇದು ಇದು ಕಡಿಬೇಕಾ? ಇದು ಆಕಳದಾರ, ಇದು ಆಕಳ ನೋಡ್ರಿ, ಇದು ಇದು ಆಕಳ ನೋಡ್ರಿ, ಈಗ ನೋಡ್ರಿ. ಇದು ಕಾನೂನು ಬೇಕೇನ್ರಿ ನಿಮ್ ಕಾಣಕ್ಕ? ಇದು ಕಾನೂನು ಬೇಕಾ ನಿಮ್ಗೆ? ಇದಕ್ಕ ಇದು ಕಡಿಬೇಕಾ? ವಿಜಯ್ ಸಿಂಗ್ ನೇತೃತ್ವದಾಗ. ಏ ವಿಜಯ್ ಸಿಂಗ್ ಬಾರಪ್ಪ ನೀನು ಹೇಳ್ತಲ್ಲ ಶರಣು ಸಲಗರ್ ಬಗ್ಗೆ. ನಿನ್ನ ಬೆಂಕಿ ಹಾಕ ನಿನ್ನ ಜನ್ಮಕ್ಕ, ನಿನ್ನ ಕುಮ್ಮಕ್ಕಿನಿಂದ ನಡೀತಾ ಇಲ್ಲ ಬಸವ ಕಲ್ಯಾಣದೊಳಗೆ ವಿಜಯ್ ಸಿಂಗ್. ಶರಣು ಸಲಗರ್ ಸತ್ತು ಬಗ್ಗೆ ನಡ್ಬೇಕು ಬರ್ಕೋ. ಇದು ನೀನೇ ಕಾರಣ ಇದಕ್ಕೆಲ್ಲ, ನಿನ್ನ ಅಧಿಕಾರಿಗಳೇ ಕಾರಣ, ನಿನ್ನ ಭ್ರಷ್ಟಾಚಾರ ಕಾರಣ ಇಲ್ಲಿ, ನಿನ್ನ ಸರ್ಕಾರ ಕಾರಣ ಇದಕ್ಕ. ನೋಡ್ರಿ, ಇದು ಇದಕ್ಕೆ ಟೆಸ್ಟ್ ಮಾಡ್ತೀರಾ? ಇದಕ್ಕೆ ನೀವು ಪರೀಕ್ಷೆ ಮಾಡ್ತೀರಾ ಈ ಆಕಳಿಗೆ? ಈ ಆಕಳಿಗೆ ನಾನು ಬಿಟ್ಟು ಹೋಗ್ಬೇಕಾ? ಬಿಟ್ಟು ಹೋಗ್ಬೇಕಾ ಈ ಆಕಳಿಗೆ ನಾನು? ನಿಮ್ಮ ಮನಸ್ಸು ಒಪ್ಪದ, ನೀವು ಹಾಲು ಕುಡಿದು ಬೆಳೆದಿರಿ.
ಸರ್, ಎದಕ್ಕದ ಏನಂತ ಕೇಳ್ತೀನಿ ಸರ್, ಎಲ್ಲ ಕೇಳಿ ವೆರಿಫೈ ಮಾಡ್ತೀನಿ ಸರ್. ಅದು ತಾವೆಲ್ಲ ಏನ್ ಮಾಡ್ಕೊಂಡು ಮಾಡ್ಕೊಂಡು ಸರ್ ನಡೀರಿ ಸರ್, ಮಾಡಿ ಕಾನೂನುಬದ್ಧವಾಗಿ ಮಾಡ್ತಾರೆ.
ಸಪ್ಲೈ ಮಾಡ್ತಾರೆ, ಒಂದೊಂದು ಒಂದೊಂದು ವಯಸ್ಸು ಕಡಿತಾರೆ. ಅಲ್ಲ, ಇದು ಹಾಕೊಂಡು ನೋಡ್ರಿ ವೈದ್ಯ ಎಲ್ಲರೇ ಜಾತ್ರೆ ನಿಮ್ದು ಸಪ್ಲೈ ಗಾಡಿ ಮಾರ್ಲಕ್ಕ, ಜಾತ್ರೆ ನಿಮ್ದು ಸಪ್ಲೈ. ವೆಟರ್ನರಿ ರಿಪೀಟ್ ಇನ್ನೊಂದ್ಸಲ ಫೋನ್ ಹಚ್ಚಿರಿ ವೆಟರ್ನರಿದವ್ರಿಗೆ.
ಏ ನಡ್ರಿ.
ಲೆಕ್ಕ ಹಾಕ್ರಿ, ಕಾಣದಿಷ್ಟು ಕಣ್ಣಿಗೆ
ಪಾಟೀಲ್ ರೀ, ಇದು ನಂತರ ಸೀಜ್ ಮಾಡು, ಮಾಡಿ.
ಆನಂದ. ಇದು ನೋಡ್ರಿ, ನೀವು ಈ ಕಡೆ ಬಂದು ನೋಡ್ರಿ, ನೋಡ್ರಿ, ಅದ್ರಾಗ ಒಂದ್ ಆಕಳ ಒಂದು ಕರು ಮಿಸ್ ಆಗ್ಬಾರ್ದು. ಒಂದ್ ಆಕಳ ಅಷ್ಟು ಇಂಡಿವಿಜುವಲ್ ಫೋಟೋ ಅವ ನಮ್ ಕಡೆ. ಧೈರ್ಯಲಿಂದ ಡ್ಯೂಟಿ ಮಾಡ್ರಿ. ಐದು ನೂರು ವರ್ಷ ಏನು ಬದುಕಾದಿಲ್ಲ ನಿಮ್ಗ. ಧೈರ್ಯಲಿಂದ ಡ್ಯೂಟಿ ಮಾಡ್ರಿ, ತಿಳಿತಾ ಸರ್? ಅವ್ರು ಸೇಫ್ ಮಾಡೋದು ನಿಮ್ ಜಿಮ್ಮೆದಾರಿ.
ಹಂಡ್ರೆಡ್ ಪರ್ಸೆಂಟೇಜ್, ಒಂದು ನೂರ ಒಂದು ಪರ್ಸೆಂಟೇಜ್ ಸರ್.
ಅಂಬರೀಶ್, ಹಾ
ಈಗಲೇ ತಮಗೆ ಗೋಶಾಲೆಗೆ ಬಿಟ್ಟು ಫೋಟೋ ಹಾಕ್ತೀನಿ ವಿತ್ ಎಫ್ I ಇಲ್ಲ ಸರ್, ಹಂಡ್ರೆಡ್
hero ಹತ್ತಿರ ನನ್ನ ಪಾಲಿಗೆ, ಪೊಲೀಸ್ ಆಫೀಸರ್ ನನ್ನ ಪಾಲಿಗೆ ನೀವೇ ಹೀರೋ ಹತ್ತಿರ ಉಳಿದು.
ವಾಪಸ್ ಗೋಶಾಲೆ ಕಳಿಸಿ.
ಹಾ, ಓಕೆ.